ನಾನು ಬಹುಶಃ ಇವತ್ತು ಈ ಸಮಾರಂಭ ಇದ್ದಾಗ ಅವರು ಇದ್ದಿದ್ರೆ ಬಹಳ ಖುಷಿ ಪಡ್ತಿದ್ರು. ಇನ್ನೂ ಇವತ್ತು ಉದ್ಯಮದ ಅನೇಕ ಹಿರಿಯರು ಬಂದಿದ್ದಾರೆ, ಭಾವನಾ ಅವರು ಬಂದಿದ್ದಾರೆ, ಪ್ರೇಮ ಬಂದಿದ್ದಾರೆ, ಪೂಜಾ ಗಾಂಧಿ, ಸುಂದರ್ ರಾಜ್ ಅವರು, ನಿಖಿತಾ ಅವರು, ನಂಜುಂಡೇಗೌಡರು, ರಾಜೇಂದ್ರ ಸಿಂಗ್ ಬಾಬು ಅವರು, ಎಷ್ಟು ಜನ ಬಂದಿದ್ದಾರೆ ಇಲ್ಲಿ. ಇಡೀ ಉದ್ಯಮ ಒಂದು ಅರ್ಧ ಸಾರಾ ಗೋವಿಂದ ಅವರು ಇದ್ದಾರೆ, ಕೃಷ್ಣೇಗೌಡರು ಇದ್ದಾರೆ, ಇನ್ನಷ್ಟು ಜನ ಬರ್ತಾರೆ. ಇದು ಅವರಿಗೆ ಉದ್ಯಮ ಕೊಡುವಂಥ ಒಂದು ಗೌರವ. ಅವರು ಇದ್ದಿದ್ರೆ ಬಹುಶಃ ಇಲ್ಲಿ ಈ ಹಾಲೇ ಸಾಕಾಗ್ತಿರ್ಲಿಲ್ಲ. ಜೊತೆಗೆ ಗೌರಿ ಇದ್ದಿದ್ರೆ ಅವರೇ ಇಡೀ ಸಮಾರಂಭದಲ್ಲಿ ಓಡಾಡ್ತಾ ಇದ್ರು. ಇವತ್ತು ಜಯಂತಿ ಅವರಿಲ್ಲ, ಅವರ ಮಗ ಇದ್ದಾರೆ. ಗೌರಿ ಅವರ ಬದಲಿಗೆ ಇಂದ್ರಜಿತ್ ಮತ್ತು ಕವಿತಾ ಇದ್ದಾರೆ. ನಾವು ನೀವೆಲ್ಲ ಇದ್ದೀವಿ. ಖಂಡಿತ ಈ ನಾಡು ಕಂಡ ಶ್ರೇಷ್ಠ ಕಲಾವಿದೆಗೆ ನಾವು ಈ ರೀತಿ ಗೌರವ ಅರ್ಪಿಸೋಣ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮುಖ್ಯಮಂತ್ರಿಗಳು ಕೂಡ ಆಗಮಿಸಲಿದ್ದಾರೆ. ಸಮಯ ವ್ಯರ್ಥ ಆಗಬಾರ್ದಂತ ನಾವು ಆ ಸಮಾರಂಭವನ್ನು ಆರಂಭ ಮಾಡಿದ್ವಿ. ಇಷ್ಟು ಹೇಳಿ ನಾನು ನೇರವಾಗಿ ಈಗ ಸ್ವಾಗತ ಭಾಷಣಕ್ಕೆ ನಾನು ಕರೆದಿದ್ದು, ಬೇರೆ ಏನೋ ಮಾತಾಡಿದೆ ನಾನು. ಬಹಳ ಮುಖ್ಯವಾಗಿ ರಮೇಶ್ ಅರವಿಂದ್ ಅವರಿಗೆ ನಾನು thanks ಹೇಳಬೇಕು. ನಾನು ಒಂದು ದಿವಸ ರಾತ್ರಿ 10 ಗಂಟೆಗೆ ಅವರಿಗೆ ಫೋನ್ ಮಾಡಿದೆ, ಈ ಥರ ಜಯಂತಿ ಮ್ಯಾಮ್ ಅವರ ಬುಕ್ ಬರೆದಿದ್ದೀನಿ. ಏ ವೆರಿ ಫೈನ್, ಅವ್ರಿಗೆ ಗೊತ್ತಲ್ಲ 10 ಗಂಟೆ ಅಲ್ಲ 12 ಗಂಟೆ ಮಾತಾಡಿದ್ರೆ ಆ ಎನರ್ಜಿ ಅವ್ರದ್ದು ಹಂಗೆ ಇರುತ್ತೆ. ಏನು ಮಾಡಬೇಕು ಅಂದರು, ಎಲ್ಲ ನೀವು ಮುನ್ನುಡಿ ಬರಿಬೇಕು, you know her very well ಅಂತ. ಅವ್ರು ಎರಡೇ ಮಾತಾಡಿದ್ರು, ಶೆಣೈ ನಾನು ಪುಸ್ತಕ ಓದಿ ಮುನ್ನುಡಿ ಬರೀಲ್ಲ ಅಥವಾ ನನಗೆ ಗೊತ್ತಿರೋದನ್ನು ಹೀಗೆ ಬರೀಲ್ಲ ಅಂತ ಕೇಳಿದರು. ಸರ್ ನಿಮ್ಮ ಇಷ್ಟ ಅಂದೆ. ಟೈಟ್ಲ್ ಏನಂದರು, ಲವ್ಲಿ ಬಟ್ ಲೋನ್ಲಿ ಅಂದ ಕೂಡಲೇ ನನಗೇನೋ ಒಂದು ಐಡಿಯಾ ಬರುತ್ತೆ, ನಾನು ಬರೆದು ಕೊಡ್ತೀನಿ, ನಿಮ್ಗೆ ಅದು ಇಷ್ಟ ಆಗಿಲ್ಲ ಅಂದರೆ ನಾಳೆ ಪುಸ್ತಕ ನೋಡಿ ಓದಿ ಮತ್ತೊಂದು ಬರೆದು ಕೊಡ್ತೀನಿ ಅಂದರು. ರಾತ್ರಿ 10:30ಗೆ ಸರ್ ಅಲ್ಲ ಸರ್ ನಾವು ನೀವು ಮಾತಾಡಿದ್ದು. ಬೆಳಗಿನ ಜಾವ 5:45ಕ್ಕೆ ನನ್ನ ಇನ್ಬಾಕ್ಸಲ್ಲಿ ಅವ್ರದ್ದು ಆಡಿಯೋ ಇತ್ತು. ಅದು ಏನು ಬರೆದಿದ್ದಾರೆ, ಹೇಗೆ ಬರೆದಿದ್ದಾರೆ, ಆಮೇಲೆ ಅವರೇ ಅದನ್ನು ಹೇಳಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಅಲ್ಲೇ ನನಗೆ ಅದು ಮೋಟಿವೇಶನ್ ಸಿಕ್ತು, ನೋಡಿ ಎಷ್ಟು ಫಾಸ್ಟಾಗಿ ಇದು ಮಾಡ್ಯಾರಂತ. ಅಂತಹ ರಮೇಶ್ ಅರವಿಂದ್ ಅವರಿಗೆ ನಾನು ಸೌರವ ಪ್ರಕಾಶನದ ಪರವಾಗಿ ಅತ್ಯಂತ ಪ್ರೀತಿಯಿಂದ ಸ್ವಾಗತ ಮಾಡ್ತೀನಿ. ನನ್ನ ಗೆಳೆಯ ಅಭಿಮನ್ಯು ರಮೇಶ್ ಅವರವರಿಗೆ ಹೂಗುಚ್ಛ ಕೊಟ್ಟು ಅವರನ್ನು ಸ್ವಾಗತಿಸಬೇಕಂತ ಕೇಳ್ಕೊತಾ ಇದ್ದೀನಿ. ಪ್ರಣಯರಾಜ ಶ್ರೀನಾಥ್ ಅವರು, ಅವ್ರ ಬಗ್ಗೆ ಹೇಳಲೇಬೇಕು. ಈ ಸಮಾರಂಭದ ಅಧ್ಯಕ್ಷತೆ ಆ್ಯಕ್ಚುಲಿ ಅವರ ಕುಟುಂಬದಲ್ಲಿ ಇವತ್ತು ಒಂದು ಡೆತ್ ಆಗಿದೆ. ಅವರೆಲ್ಲ ಇಡೀ ದಿನ ಒಂದು ಸಮಾರಂಭದಲ್ಲಿ ಇದ್ದರು, ಮೊದಲಿಗೆ ಬರಲಿಕ್ಕೆ ಆಗಲ್ಲ ಅಂತ ಹೇಳಿದರು. ಮಲ್ಲೇಶ್ವರಂದಲ್ಲಿ ಆ ಸಮಾರಂಭ ನಡೀತಾ ಇದೆ, ಅವರೇ ಅದನ್ನು ಅರೇಂಜ್ ಮಾಡಿದರು. ಅದು ಕೂಡ ಅವ್ರಿಗೆ ಮನಸ್ಸು ಬದಲಾಯಿತು. ರಾತ್ರಿ ಮತ್ತೆ ಫೋನ್ ಮಾಡಿ, ಶಣೆ ನಿಮಗೋಸ್ಕರ ಜಯಂತಿಗೋಸ್ಕರ ನಾನು ಬಂದೇ ಬರ್ತೀನಿ, ಒಂದು 1 ಅವರ್ ಇದ್ದು ಹೋಗ್ತೀನಿ, ಪರವಾಗಿಲ್ವ ಅಂದ್ರೆ ಆಯಿತು ಅಂದೆ. ಪ್ರಣಯರಾಜ ಶ್ರೀನಾಥ್ ಅವ್ರ ಬಗ್ಗೆ ಜಯಂತಿ ಅವರು ತುಂಬ ಮಾತಾಡಿರಿ. ಪುಸ್ತಕದಲ್ಲಿ 2-3 ಅಧ್ಯಾಯ ಇದೆ, ನೀವೇ ಓದಿ. ಅವರು ಕೂಡ ಮಾತಾಡಬಲ್ಲರು, ಸಮಕಾಲೀನರವರು. ಅವರ ಕೊಡುಗೆಗಳು ಅನನ್ಯ, ಅವರ ಸಂಬಂಧಗಳು ಬಹಳ ಮೌಲ್ಯಯುತವಾಗಿದ್ದು, ಇಂತಹ ಒಂದು ಸಮಾರಂಭದಲ್ಲಿ ಅವರ ಅಧ್ಯಕ್ಷತೆಯಾಗಿ ಬಂದಿದ್ದೇ ನನಗೆ ಬಹಳ ಖುಷಿ. ಮತ್ತೊಮ್ಮೆ ಸೌರವ ಪ್ರಕಾಶನದ ಪರವಾಗಿ ಸತೀಶ್ ಅವರು ಸ್ವಾಗತ ಮಾಡಬೇಕಂತ ಕೇಳ್ಕೊತಾ ಇದ್ದೀನಿ. ರಾಕ್ಲೈನ್ ವೆಂಕಟೇಶ್ ಸರ್ ಬಗ್ಗೆ ನಾನು ಹೇಳಬೇಕಾದ್ರೆ ಸುಮಾರು ಒಂದು 3-4 ಗಂಟೆ ಬೇಕು, ಅಷ್ಟು ತಗೊಳ್ಳಲ್ಲ ಟೈಮು. ನಮ್ಮ ಅವರ ಸಂಬಂಧ, ಆತ್ಮೀಯತೆ ಬಹಳ ಹಳೆಯದು. ನನಗೆ ಎಲ್ಲ ವಿಷಯದಲ್ಲೂ ಕೂಡ ನನ್ನ ಜೊತೆಗೆ ಅವರು ಒಂದು ಫೋನ್ ಕಾಲಿಗೆ ಬರುವವರು. ಈ ವಿಷಯ ಕೂಡ ಅವರು ಕಲಾವಿದರ ಸಂಘದ ಕಾರ್ಯದರ್ಶಿ, ನೀವು ಬರಬೇಕು, ಭಾಳ ತಡವಾಗಿ ಕರಿತಾ ಇದ್ದೀನಿ ಅಂದರೆ ಏನು ಬರೀನೇ ಮಾಡಬೇಡಿ, ಇನ್ವಿಟೇಷನ್ ಕಳಿಸ್ಬಿಡಿ, ನಾನು ಬಂದುಬಿಡ್ತೀನಿ ಅಂತ ಬಂದಿದ್ದಾರೆ. ಒಬ್ಬ ಲೋಕಲ್ ನಿರ್ಮಾಪಕ, ಇವತ್ತು ನಿಮ್ಗೆ ಗೊತ್ತು, ಗ್ಲೋಬಲ್ ಲೆವೆಲಲ್ಲಿ ಬೆಳೆದಂಥ ಒಬ್ಬ ನಿರ್ಮಾಪಕ. ಕನ್ನಡದ ನಿರ್ಮಾಪಕ ಹೋಗಿ ಹಿಂದಿಯಲ್ಲಿ ಕನ್ನಡದ ಬಾವುಟ ಹಾರಿಸ್ತಾರಂದರೆ ಅದು ಬಹಳ ದೊಡ್ಡ ಸಾಧನೆ. ಅವರು ಬಂದಿರೋದಕ್ಕೆ ನಮ್ಗೆ ಭಾಳ ಖುಷಿಯಾಗಿದೆ. ಸೌರವ್ ಪ್ರಕಾಶನದ ಪರವಾಗಿ ನನ್ನ ಮಗ ಇಲ್ಲೇ ಇದ್ದಾನೆ, ಸೌರವ್ ಶೆಣೈ, ದಯವಿಟ್ಟು ಸ್ವಾಗತ ಮಾಡಬೇಕಂತ ಕೇಳಿ. ಇಂದ್ರಜಿತ್ ಲಂಕೇಶ್ ಅವ್ರ ಬಗ್ಗೆ, ಅವರು ನನ್ನ ಫ್ರೆಂಡು, ಫಿಲಾಸಫರು, ಗೈಡು, ನನ್ನ badminton shuttle player, cricket player. ಅವರೊಂಥರ ರಮೇಶ್ ಅರವಿಂದ್ ಥರನೇ ಯಾವಾಗಲೂ ಎನರ್ಜೆಟಿಕ್. ಮತ್ತು ಶಟ್ಲ್ ಆಡುವಾಗ ಒಂದು ಉದಾಹರಣೆ ಹೇಳಬೇಕು. ನನ್ನ ಒಳ್ಳೆಯ ಒಬ್ಬ ಪ್ಲೇಯರು ಒಂದ್ಸತಿ ಇವರಿಗೆ ಹೊಡೆದ್ಬಿಟ್ರು ಸಿಂಗಲ್ಸಲ್ಲಿ. ಹೊಡೆದ್ಮೇಲೆ ಇವ್ರ ಮಗ ಬಂದಿದ್ದಾಗ ಸಮರ್ಜಿತ್ ತುಂಬ ಚಿಕ್ಕವನು. ಸಮರ್ಜಿತ್ಗೆ ಹಿಂಗೆ ಮೇಲೆ ಎತ್ತುವಾಗ ಇವರಿಗೆ ಮಸಲ್ ಕ್ಯಾಚ್ ಆಯಿತು. ಅವರು ಯಾವತ್ತೂ ಸೋಲನ್ನು ಒಪ್ಕೋರಲ್ಲ. ಅವ್ರು ಕೂತ್ಕೊಳ್ಳೋಕ್ಕೆ ಆಗಿಲ್ಲ, ಅಲ್ಲಿ ಬೆಂಚ್ ಮೇಲೆ ಮಲಗಿಬಿಟ್ರು ದಿ ಕ್ಲಬ್ಬಲ್ಲಿ. ಆಮೇಲೆ ಫೋನ್ ಮಾಡಿ ಡಾಕ್ಟ್ರನ್ನ ಕರೆಸಿದ್ರು, ಒಂದು ಪೈನ್ ಕಿಲ್ಲರ್ ತಗೊಂಡ್ರು. 10 ನಿಮಿಷದಲ್ಲಿ ಅವರು ನನ್ನ ಫ್ರೆಂಡಿಗೆ ಮತ್ತೆ ಆಡಕ್ಕೆ ಕರೆದ್ರು. ಚಚ್ಚಿ ಹಾಕ್ಬಿಟ್ರು, ಲಿಟರಲಿ ಚಚ್ಚಿ ಹಾಕ್ಬಿಟ್ರು. ಆ ಬ್ಯಾಡ್ಮಿಂಟನ್ ಆಟದ ಒಂದು ಸೊಬಗು, ಆ ಸ್ಟ್ರೆಂತು, ಆ ಚಾಲೆಂಜ್ ನಾನು ಅವ್ರ ಹತ್ರ ಕಂಡೆ. ಯಾವತ್ತೂ ಸೋಲು ಒಪ್ಪಲ್ಲ ಅವರು. ಈ ಪುಸ್ತಕ ಬರೆಯೋಕ್ಕೆ ನನಗೆ ಹೆಚ್ಚು ಮೋಟಿವೇಟ್ ಮಾಡಿದ್ದು, ಮಾಡಿ ಶಣೆ ಅಂತ ಹೇಳಿ ನನಗೆ ಧೈರ್ಯ ತುಂಬಿದ್ದೆ ಇಂದ್ರಜಿತ್ ಲಂಕೇಶ್ ಅವರು. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಮಾಡ್ತೀನಿ. ಇಲ್ಲಿ ಮೊನ್ನೆ ಅಷ್ಟೇ ರಾಷ್ಟ್ರೀಯ ಪ್ರಶಸ್ತಿಯನ್ನು ತೆಗೆದುಕೊಂಡ ದಿನೇಶ್ ಶೆಣೈ ಅವರು, ಅವರಿಗೆ ಸ್ವಾಗತ ಬಯಸ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ನೀವೆಲ್ಲ ಅಪ್ಪಣೆ ಕೊಟ್ಟರೆ, ನಾನು ಆಗಲೇ ಹೇಳಿದೆ, ಅವರ ಮನೆಯ ಕಾರ್ಯಕ್ರಮ, ಶ್ರೀನಾಥ್ ಸರ್ ಅವರು ಹೊರಡಬೇಕಂತಿದ್ದಾರೆ. ಅವರ ಮನೆ ಕಾರ್ಯಕ್ರಮ ಬಿಟ್ಟು ಅವರು ಬಂದಿದ್ದಾರೆ, ನನಗೆ ಅದೇ ಸಂತೋಷ. ಇನ್ನೂ ನಾನು ಅವರನ್ನು ಕಾಯಿಸೋದು ಇಷ್ಟಪಡಲ್ಲ. ಎರಡು ಮಾತಾಡ್ತೀರಾ? ಅವ್ರು ಎರಡು ಮಾತಾಡ್ತಾರೆ, ಆಮೇಲೆ ನಾನು ಉಳಿದ ಅತಿಥಿಗಳ ಬಗ್ಗೆ.
ದಯವಿಟ್ಟು ಎಲ್ಲರೂ ಕ್ಷಮಿಸಬೇಕು, ಇದು ಹೋಗಲೇಬೇಕಾದಂಥ ಕಾರ್ಯಕ್ರಮ. ಎಲ್ಲ ಅರೇಂಜ್ ಮಾಡ್ಬಿಟ್ಟು ಬಂದಿದ್ದೀವಿ, ಮನೆಯವರೆಲ್ಲ ಅಲ್ಲೇ ಇದ್ದಾರೆ, ಪ್ರತಿಯೊಬ್ಬ ಸಂಬಂಧಿಕರು ಇದ್ದಾರೆ. ಬರ್ತಾನೆ ಇದೆ ಫೋನ್ಗಳು, ಹೊರಲಿಲ್ವಾ ಹೊರಲಿಲ್ವಾ ಅಂತ. ಅದರಿಂದ ಹೋಗಬೇಕು. ದಯವಿಟ್ಟು ಶ್ರೀನಾಥನ ಈ ಒಂದು ನಿರ್ಗಮನ ಎಲ್ಲರೂ ಕ್ಷಮಿಸಬೇಕು. ಶೆಣೈ, ನೀವು ಅಷ್ಟೇ. ಪರವಾಗಿಲ್ಲ, ಆದರೂ ಅವರು ಭಾಳ ಒಳ್ಳೆ ಮನುಷ್ಯರು, ಬೇಜಾರು ಮಾಡ್ಕೊಳ್ಳಲ್ಲ, ಗೊತ್ತಾಗಿರುತ್ತೆ ಅವ್ರಿಗೆ. ಜಯಂತಿ ಜಯಂತಿ ಅವ್ರು ಏನಂತ ಹೇಳಿ, ಬಹುಶಃ ನಿಮ್ಮೆಲ್ಲರ ಎದುರಿಗೆ ಜಯಂತಿ ಅನ್ಬೋದು, ಆದರೆ ಅವ್ರನ್ನ ಕರಿತಿದ್ದಿದ್ದು ಅವ್ರ ಮೊದಲನೇ ಹೆಸರಲ್ಲಿ ಕಮಲ ಕಮ್ಮು ಅಂತ. ಇವತ್ತು ಧೈರ್ಯವಾಗಿ ನಿಮ್ಮೆಲ್ಲರಿಗೂ ನಾನು ನಿಂತ್ಕೋಬೇಕಾದ್ರೆ ಅದಕ್ಕೆ one of the reason Jayanti ಅವರೇ. 1970ನೇ ಇಸ್ವಿಲಿ ಬೆಂಗಳೂರಲ್ಲಿ ಒಂದು ಪ್ರವಾಹ ಪರಿಹಾರ ನಿಧಿಗೆ ಒಂದು ಕಟೀಲ್ವಾ ಸ್ಟೇಡಿಯಮಲ್ಲಿ ಪ್ರೋಗ್ರಾಮ್ ಆಯಿತು. 1970. ಅವಾಗಿನ್ನೂ ನಾನು ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಾಗಿ ಒಂದು ವರ್ಷನೂ ಆಗಿಲ್ಲ. ನಂದು ಅವ್ರದ್ದು ಚಿಕ್ಕಮ್ಮ ಅನ್ನೋ ಒಂದು ಶೂಟಿಂಗಲ್ಲಿ ನಡೀತಾ ಇತ್ತು. ಏ ಬೆಂಗಳೂರು ಪ್ರೋಗ್ರಾಮ್ ಇದೆ, ಅದ್ರಲ್ಲಿ ನೀ ಬಾ ಅಂದರು. ಬರ್ತೀನಿ, ಕರಿತಾ ಇದ್ದಾರೆ ಬರ್ತೀನಿ. ಅಲ್ಲಿ ನೋಡಿದ್ರೆ 5 ಲ್ಯಾಂಗ್ವೇಜಿನ ಎಲ್ಲ ಸ್ಟಲ್ವಾರ್ಸು ಇದ್ದಾರೆ. ಜಯಂತಿ ಅವ್ರು ಯಾಕೆ ಕರೆದಿದ್ದಾರೆ ನಾನಂದರೆ, ನಾನು ನೀನು ಒಂದು ಸ್ಕಿಟ್ ಮಾಡಬೇಕು ಅಂತಂದರು. ಅಯ್ಯೋ ನಿಮ್ಮ ಜೊತೆ ಸ್ಕಿಟ್ಟು ಅದು ಸ್ಟೇಡಿಯಂ ಅಲ್ಲ, ಅವರೆಲ್ಲ ಇದ್ದಾಗಲ್ಲ ನನ್ನ ಕೈಲಾಗಲ್ಲ ಅಂದೆ. ನಿನ್ನ ಕೈಲಾಗತ್ತೆ ಬಾ ಮಾಡು ಅಷ್ಟೇ ಹೇಳ್ಬಿಟ್ಟು ಸಂಗೀತ ಮೇಷ್ಟ್ರು ಅಂತ ಒಂದು ಸ್ಕಿಟ್ಟನ್ನು ನನ್ನ ಕೈಲಿ ಮಾಡಿಸಿದ್ರು. ಪ್ರೋಗ್ರಾಮ್ ನಡೀತಾ ಇದೆ, ರಿಹರ್ಸಲ್ ಮಾಡಿದ್ದಲ್ಲೇ ಸ್ಟೇಜ್ ಮೇಲೆ ಹೋಗಿ ಮಾಡಿದ್ವು. ಜನ ಮೆಚ್ಕೊಂಡ್ರು. ಆ ಜನ ಮೆಚ್ಚೋ ಹಾಗೆ ಮಾಡಿದ್ದು ಜಯಂತಿ ಅವರೇ. ಆವತ್ತಿಂದ ಅವ್ರಿಗೆ ನನಗೆ ಗುರುಗಳ, ಅವ್ರಿಗೆ ಏನಂತ ಕರೀಲಿ, ಇವತ್ತು ಆ ಕಣ್ಣಲ್ಲಿ ಆ ಎಕ್ಸ್ಪ್ರೆಷನ್ನು ಅದು ಸಾಧ್ಯವೇ ಇಲ್ಲ ಅಂತ ಕಾಣುತ್ತೆ. ಅಷ್ಟು ಚೆನ್ನಾಗಿ ಕೊಡ್ತಾಯಿದ್ರು. ಅವ್ರು ಏನು ಮಾತಾಡಲೇಬೇಕಾಗಿರಲಿಲ್ಲ, ಬರೀ ಕಣ್ಣಲ್ಲೇ ಅಭಿನಯ ಮಾಡ್ತಾಯಿದ್ರು. ಅಂಥ ಶಾರದೆ ನಮ್ಮ ಜಯಂತಿ, ನಮ್ಮ ಕಮಲಕುಮಾರಿ, ನನ್ನ ಕಮ್ಮು ಅವರು. ಜೀವನದಲ್ಲಿ ಲೋನ್ಲಿ ಲೋನ್ಲಿ ಅಂತ ಹೆಸರಿಟ್ಟಿದ್ದಾರೆ. ತಾನು ಎಷ್ಟೇ ಒಂಟಿಯಾಗಿದ್ದರೂ ಅದನ್ನು ಯಾರತ್ರ ಹೇಳ್ಕೊಳ್ಳದೆ ತನ್ನ ಒಂಟಿತನನ ತಾನೇ ಮರೆತು ಮತ್ತೊಬ್ಬರ ಜೊತೆ ನಗ್ತಾ ಅವ್ರನ್ನೂ ನಗಿಸ್ತಾ ಇದ್ದಂಥ, ಸಂತೋಷದ ಜೀವನ ಕೊಡ್ತಾ ಇದ್ದಂಥ ದೊಡ್ಡ ವ್ಯಕ್ತಿ ಜಯಂತಿ. ಅವ್ರ ಬಗ್ಗೆ ಮಾತಾಡ್ತಾ ಹೋದರೆ ಬಹುಶಃ ತುಂಬ ಇದೆ, ತುಂಬ ಇದೆ ಮಾತಾಡೋದು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತೊಂದು ಪುಸ್ತಕ ಬರೆದಿದ್ದಾರೆ ಶೆಣೈ ಅವರು. ಆ ಪುಸ್ತಕದಲ್ಲಿ ಏನೇನಿರುತ್ತೆ, ಪ್ರತಿಯೊಬ್ಬ ನಟ ನಟಿನಲ್ಲಿ ಅವನ ಬಾಳಿನಲ್ಲಿ ಒಂದು ಲೋನ್ಲಿ ಆಗಿರ್ತಾನೆ ಅವನು. ಲಕ್ಷಾಂತರ ಜನ ಮೆಚ್ಬೋದು, ಜ್ಞಾಪಿಸ್ಕೋಬೋದು, ಓಹೋ ಓಹೋ ಅಂತ ಇರ್ಬೋದು. ಆದರೆ ಒಳಗಡೆ ಹೃದಯದಲ್ಲಿ ಎಲ್ಲೋ ಒಂದು ಕಡೆ ಆ ಒಂಟಿತನ ಕಾಡ್ತಾ ಇರುತ್ತೆ. ಆ ಒಂಟಿತನ ಮನೆಯವ್ರು ಇರ್ಬೋದು, ಯಾರಿರ್ಬೋದು, ಅವ್ರ ಹತ್ರ ಹೇಳ್ಕೊಳಕ್ಕೂ ಆಗಲ್ಲ, ಕೇಳ್ಕೊ ಆಗಲ್ಲ. ಆ ಒಂಟಿತನ ಯಾಕೆ ಬಂತು ಅಂತ ಕಲಾವಿದನಿಗೂ ಅರ್ಥವಾಗಿರಲ್ಲ. ಅವನ್ನ ಅರ್ಥ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಜಯಂತಿ ಇರೋ ಜಾಗಕ್ಕೆ ನಾವು ಹೋಗ್ಬೇಕಾಗತ್ತೆ. ಇಷ್ಟೆಲ್ಲ ಹೇಳ್ತಾ ಇರೋದು ಯಾಕೆಂದರೆ ತುಂಬ ತುಂಬ ಅವ್ರ ಬಗ್ಗೆ ಮಾತಾಡಬೇಕು ಅನ್ನಿಸ್ತಾ ಇತ್ತು, ಸಮಯ ಇಲ್ಲ. ಆ ಬುಕ್ಕನ್ನು ಬರೆದಿರೋ ಶೆಣೈ ಅವ್ರಿಗೆ, ಆ ಬುಕ್ಕನ್ನು ರಿಲೀಸ್ ಮಾಡೋದಕ್ಕೆ ಒಪ್ಕೊಂಡಿರೋ ನಮ್ಮ ಮುಖ್ಯಮಂತ್ರಿಗಳಿಗೆ, ಹಾಗೂ ಜಯಂತಿಯವ್ರ ಬಗ್ಗೆ ಅಭಿಮಾನ ಇಟ್ಟು ಬಂದಿರೋ ನನಗೆಲ್ಲ ಊಟ ಕೊಟ್ಟ ನನ್ನ ಚಿತ್ರರಂಗದ ಬಂಧುಗಳಿಗೆ ನಾನು ಮತ್ತೊಮ್ಮೆ ಮತ್ತೊಮ್ಮೆ ಕ್ಷಮೆ ಕೇಳ್ತಾ ನಮಸ್ಕಾರ ಹೇಳ್ತಾ ಇದ್ದೀನಿ. ಶುಭವಾಗಲಿ, ಶುಭವಾಗಲಿ.
ಪ್ರಿಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾಗಿರುವಂತಹ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರನ್ನ ಜೋರಾದ ಚಪ್ಪಾಳೆಯೊಂದಿಗೆ ವೇದಿಕೆಗೆ ಬರಮಾಡಿಕೊಳ್ಬೇಕು ತಾವೆಲ್ಲರೂ ಅಂತೇಳಿ ಪ್ರೀತಿಯಿಂದ ವಿನಂತಿಸ್ತಾ ಇದ್ದೀವಿ. ಸಾಹಿತ್ಯ ಸಕ್ತಿರಾಗಿ, ಅದೇ ರೀತಿಯಾಗಿ ಸಿನಿ ಪ್ರೇಮಿಯಾಗಿ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಬಹಳಷ್ಟು ಕೊಡುಗೆಗಳನ್ನ ನೀಡ್ತಾ ಇರುವ ಅವರು ರಚಿಸಿರುವ ಅಭಿನಯ ಶಾರದೆ ಜಯಂತಿಯವರ ಜೀವನಗಾಥೆ ಲವ್ಲಿ ಬಟ್ ಲೋನ್ಲಿ ಪುಸ್ತಕ ಬಿಡುಗಡೆ ಕಾರ್ಯಕ್ರಮಕ್ಕೆ ಬಂದಂತಹ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೊಮ್ಮೆ ಪ್ರೀತಿಯ ಸ್ವಾಗತವನ್ನ ಕೋರ್ತಾ, ಅದೇ ರೀತಿಯಾಗಿ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾಗಿರುವಂತಹ
ಇಲ್ಲಿದ್ದೀರಿ, ನಿಮ್ಮೆಲ್ರಿಗೂ, ಸಭೆಯಲ್ಲಿರುವ ಎಲ್ರಿಗೂ, ಪ್ರತಿಯೊಬ್ಬರಿಗೂ ಈ ನಿಮ್ಮ ರಮೇಶನ ಪ್ರೀತಿಯ ಸಿಹಿ ನಮಸ್ಕಾರಗಳು.
ಸ್ಕೂಲ್ ಡೇಸಲ್ಲಿ ಸ್ಪೋರ್ಟ್ಸ್ ಡೇ ದಿನ ಆಬ್ಸ್ಟಕಲ್ ರೇಸ್ ಅಂತ ಇರ್ತಾ ಇತ್ತು. ನೀವು ಆ ಮಿಲಿಟರಿ ಟ್ರೈನಿಂಗ್ ಫಿಲ್ಮ್ಸ್ನೆಲ್ಲ ಕೂಡ ಅದನ್ನ ನೋಡಿರ್ತೀರ. ಅಂದ್ರೆ ಟ್ರೈನಿಂಗ್ ಮಾಡ್ಬೇಕಾದ್ರೆ ಅವನ ಗೋಡೆನ ದಾಟಬೇಕು, ಆಮೇಲೆ ಒಂದು ಹಗ್ಗ ಇರುತ್ತೆ, ಆ ಹಗ್ಗ ಹಿಡಿದು ಇನ್ನೊಂದು ಹಗ್ಗಕ್ಕೆ ಹೋಗ್ಬೇಕು, ಆಮೇಲೆ ಒಂದು ಸಣ್ಣ ಟನಲ್ ಇರುತ್ತೆ ಅದರೊಳಗೆ ಹೋಗ್ಬೇಕು, ಆ ಮುಳ್ಳಿನ ಬೇಲಿ ಇರುತ್ತೆ ಅದನ್ನ ಕೆಳಗೆ ಮುಳ್ಳು ತಾಕದ ಹಾಗೆ ನಡ್ಕೊಂಡು ಹೋಗ್ಬೇಕು. ಈ ಥರ ಇದೆಯಲ್ಲ, ಈ ಅಡಚಣೆಗಳ ಆಟ ಇದೆಯಲ್ಲ, ನನಗನ್ಸುತ್ತೆ ಜೀವನಕ್ಕಿಂತ ದೊಡ್ಡ ಅಡಚಣೆಯ ಆಟ ಇನ್ನೊಂದಿಲ್ಲ ಅಂತ. ಅದು ಏನ್ ಮಾಡುತ್ತೆ ಆ ಜೀವನ ಅಂದ್ರೆ ಸರ್, ಆಗಾಗ ನಮ್ಮೆಲ್ರಿಗೂ ಆಗ್ತಿರತ್ತೆ, ಒಂದು ಅಡಚಣೆ ಬರುತ್ತೆ, ಆ ಅಡಚಣೆಯನ್ನ ದಾಟಕ್ಕೆ ಅಂತ ನಾವೊಂದು ಆಯ್ಕೆ ಮಾಡ್ತೀವಿ. ಆ ಆಯ್ಕೆ ಕೆಲವೊಮ್ಮೆ ಆ ಅಡಚಣೆಯನ್ನ ದಾಟೋ ಹಾಗೆ ಮಾಡುತ್ತೆ, ಹಲವೊಮ್ಮೆ ಆ ಆಯ್ಕೆನೇ ಅತಿ ದೊಡ್ಡ ಅಡಚಣೆಯಾಗಿ ಏರ್ಪಾಡಾಗ್ಬಿಡುತ್ತೆ. ಎಲ್ರಿಗೂ ಆಗುತ್ತೆ, ನಮ್ಮೆಲ್ರಿಗೂ ಆಗುತ್ತೆ. What is life about? This is this obstacle race. And ಈ ಆಬ್ಸ್ಟಕಲ್ ರೇಸಲ್ಲಿ ನಾವು ಮಾಡುವಂಥ ಚಾಯ್ಸಸ್ಸು, ಆ ಚಾಯ್ಸಸ್ಗೆ ಇರುವಂಥ ಕಾನ್ಸಿಕ್ವೆನ್ಸು, ಹೀಗೇ ಜೀವನ ನಡ್ಕೊಂಡು ಹೋಗ್ತಾ ಇರುತ್ತೆ. ಹಾಗಾಗಿ ಪ್ರತಿಯೊಂದು ಜೀವನ, ಇಲ್ಲಿರುವ ಎಲ್ಲರೂ, ಇದನ್ನು ನೋಡ್ತಿರೋ ವೀಕ್ಷಕರು ಎಲ್ಲರ ಜೀವನ, ಪ್ರತಿಯೊಂದು ಜೀವನನೂ ಅದ್ಭುತ ಸರ್. ಆ ಇಡೀ ಜೀವನವನ್ನ ಕಂಪ್ರೆಸ್ ಮಾಡಿ ಒಂದು ಬುಕ್ ಆಗಿ ಅಥವಾ ನನ್ನ ಶೋ ಅಲ್ಲಿ ಒಂದು ಎಪಿಸೋಡ್ ಆಗಿ ಹೇಳಿದಾಗ ಅದು ಅಮೋಘವಾಗಿ ಕಾಣುತ್ತೆ. ಹಾಗಾಗಿ ನನ್ನ ಶೋಲ್ ಅದಾಯ್ತು. ಮುಖ್ಯಮಂತ್ರಿಗಳು ಬಂದಿದ್ದಾರೆ, ಇಲ್ಲಿ ಹಲವು ಶ್ರೇಷ್ಠರು ಆ ಶೋಲ್ ಬಂದಿದ್ರಿ. ಆಗೆಲ್ಲ ಆದಾಗ ನನಗೆ ಅದೇ ಅನ್ಸೋದು, what a beauty, what a beauty. ಒಬ್ಬೊಬ್ರು ಕತೆ ಕೇಳ್ತಿದ್ದಾಗ ನನಗೆ ಆಹಾ ಅನ್ಸೋದು. ಆಹಾ ಇದೆಲ್ಲ ಕಾರಣ ಏನು? ಆ ಅಡಚಣೆ, ಆಯ್ಕೆ ಆಗಿದ್ದೇನು, ಈ ಆಗಳು ಸೇರಿ ಆಹಾ ಆಗುತ್ತೆ. ಹಾಗಾಗಿ ಈ ಒಂದು ಕತೆ ಅಭಿನಯ ಶಾರದೆಯವರು, ಅಭಿನಯ ಶಾರದೆ ಒಂದು ಕಡೆ ಅವರ ಅಭಿನಯ, ಇನ್ನೊಂದು ಕಡೆ ಅವರಲ್ಲಿದ್ದಂಥ ಆ ಸೌಂದರ್ಯ, ಅದಕ್ಕಿಂತ ಆ ಸೌಮ್ಯ ಸ್ವಭಾವ ರೀ. ನಾನು ವೀಕೆಂಡ್ ವಿತ್ ರಮೇಶಲ್ಲಿ ಅವ್ರ ಕತೆ ಹೇಳಬೇಕು ಅಂತ ಆಸೆ ಇತ್ತು. ಅವ್ರ ಹತ್ರ ಹೋದ್ವಿ. ಅವರು ಆಗ ಆರೋಗ್ಯ ಸ್ವಲ್ಪ ಕೆಟ್ಟೋಗಿದ್ದು. ರಮೇಶ್ 7 ಗಂಟೆ ಕಾಲ ಒಂದು ಚೇರಲ್ಲಿ ಒಂದೇ ಕಡೆ ಕೂಡೋದು ಕಷ್ಟ ಕೊಡೋ ನನಗೆ, ಬೇಡ ರಾಜ. ಅವ್ರು ಹೆಂಗ್ ಹೇಳ್ತಾರೆ ಗೊತ್ತಾ, ಹಿಂಗೆ ನೋಡಿ ಹಿಂಗೆ ಅಂದ್ಬಿಡ್ತಾರೆ ಅಷ್ಟೇ. ಅವ್ರು ನೀವು ಗಮನಿಸಿ, ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾರೆ, ಆ ಸಿನಿಮಾ ಸ್ಕೋಪ್ ನಗು ಜೊತೆಗೆ ಇದು ಏನಾಗಬೇಕು, ನಮ್ಮ ಮಂಡಿ ಹಂಗೆ ಐಸ್ ಕ್ರೀಮ್ ಥರ ಮೆಲ್ಟಾಗಿ ಹಿಂಗೆ. ಅದು the beauty of that lady ರೀ. ನೀವು 100 ಸಲ ಅವ್ರನ್ನ ಭೇಟಿ ಮಾಡ್ರಿ, ಒಂದೊಂದು ಸಲನೂ ಆ ಹಿತವಾದ ಒಂದು ಭಾವನೆ, ಆ ಇಡೀ ವಾತಾವರಣ ಪಾಸಿಟಿವ್ ಆಗ್ಬಿಡುತ್ತೆ. ಅಂತ ಶ್ರೇಷ್ಠ ವ್ಯಕ್ತಿತ್ವ ಇದ್ದಂಥ ಜಯಂತಿ ಅಮ್ಮ. ಹಾಗಾಗಿ ಅದನ್ನ ಶೆಣೈ ಅವರು ಬರೀತಿದ್ದಾರೆ ಅವ್ರ ಕಥೆನ ಅಂತ. ಒಂದು ಆತ್ಮಚರಿತ್ರೆ ಮಾಡಕ್ಕೆ ಏನೇನ್ ಬೇಕು ಅಂದ್ರೆ 3 ಮೇನ್ ಕ್ವಾಲಿಟೀಸ್ ಬೇಕಾಗುತ್ತೆ. ಒಂದು, ರಿಸರ್ಚ್ ಮಾಡುವಂತ ತಾಳ್ಮೆ ಇರಬೇಕು. ಎರಡನೇದು, ಸ್ಟೋರಿ ಟೆಲ್ಲಿಂಗ್ ಮೂಲಕ ಎಂಗೇಜಿಂಗ್ ಆಗಿ ಆ ಕಥೆಯನ್ನ ಹೇಳುವಂತ ಬರವಣಿಗೆಯ ಶಕ್ತಿ ಇರಬೇಕು. ಮೂರನೇದು, ಜೀವನದ ಬಗ್ಗೆನೇ ಒಂದು ಆಳವಾದ ನೋಟ ಇರುವಂತ ಪಕ್ವ ಇರಬೇಕು. ಅದೆಲ್ಲವೂ ಶೆಣೈಲಿದೆ. ಹಾಗಾಗಿ ಸದಾ ಒಳ್ಳೆ ಉದ್ದೇಶಗಳಿಂದ ಕೆಲಸ ಮಾಡುವಂತ ಸದಾ ಶೆಣೈ ಅವರ ಈ ಪುಸ್ತಕಕ್ಕೆ ಶುಭವಾಗ್ಲಿ.
ಈ ಬುಕ್ಕಿನ ಹೆಸರೇ ಲವ್ಲಿ ಬಟ್ ಲೋನ್ಲಿ ಅಂತ ಹಾಕಿದ್ದಾರೆ. ನನಗೆ ಏನು ಅನ್ಸಿದ್ರೆ, ಅವ್ರಿಗೆ ಫೋನ್ ಮಾಡಿದ ತಕ್ಷಣ ನನಗೆ ಅನ್ಸಿದ್ದೇನೆಂದ್ರೆ, ಲವ್ಲಿ ಬಟ್ ಲೋನ್ಲಿ ಅಂತ ಫಸ್ಟ್ ಅನ್ಸಿದ್ದು. ಯುಗಾದಿಯಲ್ಲಿ ಹೇಳ್ತೀವಲ್ಲ ರೀ, ಬೇವು ಬೆಲ್ಲ ಎಷ್ಟು ಗಂಭೀರವಾಗಿದೆ ನೋಡಿ. ಬೇವು ಬೆಲ್ಲ ಎಲ್ಲವನ್ನು ಲೈಫ್ನ ಶಾರ್ಟೆಸ್ಟ್ ಡೆಫಿನೇಷನ್ ಏನಂದ್ರೆ ಬೇವು ಬೆಲ್ಲ. Lovely but lonely. Lovely ಬಿಡಿ, ಲೋನ್ಲಿ ಅಂದ್ರೆ ಏನು? ಇಂಗ್ಲಿಷಲ್ಲಿ ಎರಡು ಪದಗಳಿದೆ, ಒಂದು ಸಾಲಿಟ್ಯೂಡ್, ಇನ್ನೊಂದು ಲೋನ್ಲಿನೆಸ್. ಸಾಲಿಟ್ಯೂಡ್ ಅಂದ್ರೆ ಏಕಾಂತ ಸರ್, ಏಕಾಂತ. ಆರ್ಟಿಸ್ಟ್ ನಾವೆಲ್ಲರೂ ಏಕಾಂತ ಬೇಕು ಅಂತ ಹೋರಾಡ್ತಿರ್ತೀವಿ. ಇನ್ಫ್ಯಾಕ್ಟ್ ನನ್ನ ಲೈಫಲ್ಲಿ 90% ನಾನು ಏಕಾಂತದಲ್ಲಿ ಇರ್ತೇನೆ. ಹಾಗೆ ನಮಗೆ ಬಹಳ ಬೇಕು. ಆದ್ರೆ ಲೋನ್ಲಿನೆಸ್ ಇದೆಯಲ್ಲ, ಒಂಟಿತನ, ಅದು loneliness is always preceded by a memory. ಒಂಟಿತನದ ಹಿಂದೆ ಒಂದು ನೆನಪಿರುತ್ತೆ ಸರ್. ಸುಮ್ಮನೆ ಒಂಟಿತನ ಬರಲ್ಲ. ಯಾರೋ ನನ್ನ ಜೊತೆ ಇದ್ರು, ಅವ್ರೀಗ ನನ್ನ ಜೊತೆ ಇಲ್ಲ. ಏನೋ ಒಂದು ನಾನು ತುಂಬಾ ಇಷ್ಟಪಡ್ತಿದ್ದೆ, ಅದು ಈಗ ನನ್ನ ಹತ್ರ ಇಲ್ಲ. ಯಾವುದೋ ಒಂದು ನಾನು ಬಹಳ ಆಸೆ ಪಟ್ಟಿದ್ದೆ, ಅದು ಈಗ ನನ್ನ ಹತ್ರ ಇಲ್ಲ. ಸೊ ಒಂದು ನೆನಪಿನ ಹಿನ್ನೆಲೆ ಇರುತ್ತೆ ಒಂಟಿತನಕ್ಕೆ. ಹಾಗಾಗಿ ಲೋನ್ಲಿ ಅಂತ ಯಾಕೆ ಬರ್ದಿದ್ದಾರೆ ಶೆನಾಯ್ ಅನ್ನೋ ಕುತೂಹಲ ನನಗೆ. Why was she lonely? Lovely ನಮಗೆ ಗೊತ್ತಿದೆ, 500 ಕಾರಣಗಳಿದೆ ಲವ್ಲಿಗೆ, 500 ಚಿತ್ರಗಳು ಮಾಡಿದ್ದಾರೆ ಅವರು ಅಂತ ಕಾರಣಗಳಿದೆ. ಆದ್ರೆ ನಮಗೆ ಗೊತ್ತಿರೋದೇನು, ಅವರ ಮೊದಲನೇ ಚಿತ್ರ ಇವತ್ತು ರಿಲೀಸ್ ಆಯ್ತು, ಇವತ್ತು ಅವಾರ್ಡ್ ತಗೊಂಡ್ರು, ಈ ಹೈಲೈಟ್ಸ್ ಗೊತ್ತು. ಬಟ್ ಅದರ ಮಧ್ಯೆ ಏನಾಯ್ತು, ಪ್ರತಿದಿನ ಹೇಗಿತ್ತು, ಕಿಟಕಿ ತೆಗೆದು ಯಾರಿಗಾರು ಕಾಯ್ತಾ ಇದ್ರಾ, ಯಾರ್ದಾರು ಫೋನ್ ಬಂದ್ರೆ ಬಿದ್ದು ಬಿದ್ದು ನಗ್ತಾ ಇದ್ರಾ, ಅಡುಗೆ ಮನೆ ಕೆಲಸ ಮಾಡ್ಕೊಂಡ್ರೆ ಕೈ ಸುಟ್ಕೊಂಡ್ರಾ, ಅಥವಾ ಆ ಗಾಯಕ್ಕಿಂತ ಆಳವಾದ ಗಾಯ ಆಯ್ತಾ? ಈ ನೋವುಗಳೆಲ್ಲ ಏನು ಅಂತ ತಿಳ್ಕೊಬೇಕಾದ್ರೆ ಸದಾಶಿವ ಶೆನಾಯ್ ಅವರ ಪುಸ್ತಕವನ್ನ ನೀವು ಓದ್ಬೇಕು. ಲೋನ್ಲಿ, ಲೋನ್ಲಿ, ಆ ಲೋನ್ಲಿನೆಸ್ ಏನ್ರಿ? That is the beauty of it sir. Sir ನಾವೆಲ್ಲ ಸೇಮ್ ಸರ್. ಏನ್ ಸರ್, ನಾವೆಲ್ಲರೂ ಅದೇ ಕಣ್ಣು, ಅದೇ ಕಾಲು, ಅದೇ ಕೈ, is no difference. ನಮ್ಮೆಲ್ಲ ಆಸೆಗಳು ಸೇಮ್. ಏನು ಗೌರವದಿಂದ ಬದುಕಬೇಕು, ಹೆಂಡತಿ ಮಕ್ಕಳು ಚೆನ್ನಾಗಿರ್ಬೇಕು, ಸ್ವಲ್ಪ ಬ್ಯಾಂಕ್ ಬ್ಯಾಲೆನ್ಸ್ ಇರಬೇಕು, ಸ್ವಲ್ಪ ಜಾಸ್ತಿನೇ ಇರಬೇಕು, ಏನೋ ಒಂದು ಅಷ್ಟೇ ಎಲ್ರದು. ಆದ್ರೆ ನಮ್ಮನ್ನ ಒಬ್ರಿಗಿಂತ ಇನ್ನೊಬ್ರು ಬೇರ್ಪಡಿಸುವಂತ ವಿಷಯ ಏನು ಅಂದ್ರೆ ನಮ್ಮ ಕಥೆಗಳು. ಹಾಗಾಗಿ ಆ ಕಥೆಯನ್ನ ಹೊರತಂದಿರುವಂತ ಶೆನಾಯ್ ಮತ್ತು ಈ ಬುಕ್ಕನ್ನ ಎದುರು ನೋಡ್ತಾ ಇದ್ದೀನಿ. ಖಂಡಿತವಲ್ಲ, ಅವರೇ ಹೇಳಿದ್ರಲ್ಲ, ಇದು ಕಣ್ಣೀರನ್ನ ಒರೆಸುವಂತ ಕತೆ ಅಂತ ಹೇಳಿದ್ದಾರೆ. That is very important. ಆ ಜಯಂತಿ ಅಮ್ಮನ ಆ ಅಭಿನಯ ಶಾರದೆಯ ಕತೆ ಏನು ಅಂತ ನಾನು ಕಾಯ್ತಾ ಇದ್ದೀನಿ. ಸಿನಿಮಾದಲ್ಲಿ ಹೇಳ್ತೀವಿ ಲೈಟ್ಸ್, ಕ್ಯಾಮ್ರಾ, ಆಕ್ಷನ್ ಅಂತ. ಇದು ಬುಕ್ ರಿಲೀಸ್, ಹಾಗಾಗಿ ಅದನ್ನೇ ಹೇಳ್ಬೋದು, ಬೈ, ರೀಡ್, ಶೇರ್. ಈ ಅದ್ಭುತವಾದ ಕತೆ ಎಲ್ರಿಗೂ ಹರಡಲಿ. Share it as widely as you can. Thank you so much.
ನಮ್ಮೆಲ್ಲರ ಪ್ರೀತಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ ನಮಸ್ಕಾರ.
ನಮ್ಮ ಚಿತ್ರರಂಗಕ್ಕೆ ಒಂದು ಬೆಳಕು ನಮ್ಮ ಮುಖ್ಯಮಂತ್ರಿಗಳು ಅಂದರೆ ತಪ್ಪಾಗಲಾರದು. ಯಾಕೆಂದರೆ ದಶಕಗಳಿಂದ ನಾನು ನೋಡ್ತಾ ಬರ್ತಾ ಇದ್ದೀನಿ. ನಾವು ಏನು ಕೇಳಿದ್ರು ಚಿತ್ರರಂಗದಿಂದ ಒಂದು ನಿಮಿಷ ಯೋಚನೆ ಮಾಡದೆ ಬನ್ರಿ, ಮಾಡ್ರಿ, ತಗೊಳ್ರಿ ಅನ್ನೋರು. ಇವತ್ತು ಚಿತ್ರರಂಗ ನಿಮಗೆ ಋಣವಾಗಿದೆ. ವೇದಿಕೆ ಇನ್ನೂ ಕೇಳಬೇಕು ಕೇಳಬೇಕು ಅನಿಸ್ತಾ ಇತ್ತು ನಮಗೆ. ಅಫ್ಕೋರ್ಸ್ ಆ ಜನ್ರೇಷನ್ನು ಇವತ್ತು ನಮ್ಮ ಈ ನಾಲ್ಕು ಹಾಡು ಕೇಳ್ತದೆ, ಎದ್ದೋಗೋಣಪ್ಪ ಸಾಕಿರಪ್ಪ ಹೋಗೋಣ ಅನ್ನೋ ಒಂದು ಅಟ್ಮಾಸ್ಫಿಯರ್ ಇರೋದು. ಆದರೆ ಇಷ್ಟು ಬೇಗ ಆಗೋಯ್ತಲ್ಲ ಅನ್ನೋ ಒಂದಷ್ಟು ನಿಜವಾಗ್ಲೂ ನನಗೂ ಅಷ್ಟು ಖುಷಿ ಆಯಿತು ಹಾಡುಗಳೆಲ್ಲ ನೋಡ್ತಾ ಇದ್ದಾಗ. ಆ ರೀತಿ ಅಷ್ಟು ಚಿತ್ರಗಳನ್ನು ಮಾಡ್ಕೊಂಡು ಬಂದು ಅವರ ಕೊನೆಯ ದಿನಗಳವರೆಗೂ ಎಷ್ಟು ಅದ್ಭುತವಾದಂಥ ಚಿತ್ರಗಳನ್ನ ಕೊಟ್ಟು ಅವರ ಸ್ವಭಾವ ಮತ್ತು ಇಡೀ ಚಿತ್ರರಂಗಕ್ಕೆ ಕೊಟ್ಟಿದ್ದಾರೆ ಅಂದರೆ ಅದನ್ನು ನಾವು ಮತ್ತು ನಮ್ಮ ಮುಂದಿನ ಪೀಳಿಗೆ, ಚಿತ್ರರಂಗಕ್ಕೆ ಬರ್ತಾ ಇರೋಂಥ ಪೀಳಿಗೆ ಈ ಒಂದು ಪುಸ್ತಕನ ಓದಿ ಕಲಿಬೇಕು ಅಂತ ನಾನು ಮನವಿ ಮಾಡ್ಕೋತೀನಿ. ಯಾಕೆ ಹೇಳ್ತೀನಿ ಅಂದರೆ, ಇವತ್ತಿನ ಚಿತ್ರರಂಗಕ್ಕೆ ಬರ್ತಾ ಇರುವಂಥ ಒಂದು ಕಲಾವಿದರಾಗ್ಬೋದು, ಎಲ್ಲರೂ ಇಂಥ ಒಂದು ಪುಸ್ತಕ ನೋಡಿದಾಗ ಚಿತ್ರರಂಗ ಅಂದರೆ ಏನು, ಚಿತ್ರರಂಗಕ್ಕೆ ಬಂದಂಥ ವ್ಯಕ್ತಿಗಳು ಯಾರು, ಆ ವ್ಯಕ್ತಿತ್ವದ ಹಿನ್ನೆಲೆ ಏನು, ಎಲ್ಲ ಇಂಥ ಒಂದು ಚಿತ್ರನ ಈ ಒಂದು ಪುಸ್ತಕದಲ್ಲಿ ಇರುತ್ತೆ 100%. ಇದನ್ನ ಈ ಒಂದು ಸಾಧನೆ ಮಾಡಿದಂಥ ನಮ್ಮ ಸದಾಶಿವ ಶೆಣೈಯವರು ನನ್ನ ಆತ್ಮೀಯರು. ಅವ್ರ ಬಗ್ಗೆ ನಿಜ ಹೇಳಬೇಕು ಅಂದರೆ ನನಗೆ ದಶಕದ ಒಂದು ಮೂರ್ನಾಲ್ಕು ಅಂದರೆ ದಶಕಗಳಿಂದ ಚೆನ್ನಾಗಿ ಪರಿಚಯ. ಅವತ್ತು ಹೇಗಿದ್ದಾರೆ ಇವತ್ತು ಹಾಗೇ ಅದೇ ಸ್ವಭಾವ, ಅಷ್ಟೇ ಸಾಫ್ಟು. ಎನಿಥಿಂಗ್ ಏನಿದ್ರು ಅವ್ರ ಹತ್ರ ಏನಾರ ಒಂದು ಹೋಗಿದೆ, ಈ ಥರ ಒಂದು ಚಿತ್ರರಂಗದಾಗ್ಬೋದು, ಯಾವ್ದಾರ ಒಂದು ಸಜೆಷನ್ ಕೇಳಿದಾಗ ಸರಳವಾಗಿ ಅದನ್ನು ಸರಿಪಡಿಸ್ಕೊಡೋರು. ಅಂಥ ಒಂದು ವ್ಯಕ್ತಿತ್ವ, ಅಂಥ ಒಂದು ಹೃದಯವಂತ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸಂದರ್ಭದಲ್ಲಿ ಈ ಒಂದು ಇಂಥ ಅದ್ಭುತವಾದಂಥ ಒಂದು ಟೈಟಲ್ ಲವ್ಲಿ ಬಟ್ ಲೋನ್ಲಿ. ಪ್ರತಿಯೊಬ್ಬರ ಜೀವನ ಯಾವುದೋ ಒಂದು ಘಟ್ಟದಲ್ಲಿ, ಯಾವುದೋ ಸಂದರ್ಭದಲ್ಲಿ ಅದು ಲೋನ್ಲಿ ಅನ್ನೋದು ಖಂಡಿತವಾಗ್ಲೂ ಬಂದೇ ಬರುತ್ತೆ. ಅದಕ್ಕೆ ಈ ಪುಸ್ತಕ ನೋಡಿದ್ರೆ ಒಂದು ಮೆಡಿಸಿನ್ ಸಿಗ್ಬೋದು ಅಂತ ಅನ್ಕೋತೀನಿ.